ನನ್ನ ತಂದೆಯವರು 1978ರಲ್ಲಿ ತೀರ್ಕೊಂಡ್ರು. ಊರಿಗೆ ಹೋಗಿ ಬೇರೆ ಜವಾಬ್ದಾರಿಗಳನ್ನ ತಗೊಳ್ಬೇಕಾಗಿತ್ತು. ಅರೆಬರೆ ಕಾನೂನನ್ನು ತಿಳ್ಕೊಂಡಂತ ಒಬ್ಬ ಜಯಪ್ರಕಾಶ್ ನಾರಾಯಣರಿಗೆ ಅವರೇನು ಸಂಪೂರ್ಣ ಕ್ರಾಂತಿ ಆಗಬೇಕು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಅಂತ ಹೇಳಿ ಅವರು ಬಯಸಿದ್ರು ಮತ್ತು ಮಾಡಿದ್ರು. ಅನೇಕ ಪ್ರಗತಿಪರವಾದಂಥ ಕಾನೂನುಗಳನ್ನ ಕಾರ್ಯಕ್ರಮಗಳನ್ನಾಗಿ ಪರಿವರ್ತನೆಯನ್ನ ಮಾಡಿದಂಥ ಕಾಲ ಅದು.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜ್ಯದ ರಾಜಕಾರಣದಲ್ಲಿ ತನ್ನದೇ ಆದಂಥ ಒಂದು ಮೌಲ್ಯವನ್ನು, ಆದರ್ಶವನ್ನು, ಸಮಾಜಮುಖಿ ಚಿಂತನೆಯನ್ನು, ನಿಜವಾಗಿಯೂ ಪ್ರಜಾಪ್ರಭುತ್ವದ ಒಂದು ಆಶಯಕ್ಕೆ ತಕ್ಕಾಗಿ ಒಂದಿಷ್ಟು ಕೆಲಸ ಮಾಡ್ತಾ ಬಂದಂಥ ಹಿರಿಯ ರಾಜಕಾರಣಿಗಳನ್ನು ಇಂಟರ್ವ್ಯೂ ಮಾಡ್ತಾ ಇದ್ದೇನೆ ನಾನು. ನೀವು ನೋಡ್ತಾ ಇದ್ದೀರಿ. ಇತ್ತೀಚೆಗೆ BL Shankar ಅವರ ಸಂದರ್ಶನ ಬಂದಾಗ ಸಾಹಿತ್ಯದಿಂದ, ಸಾಂಸ್ಕೃತಿಕ ವಲಯದಿಂದ, ರಾಜಕಾರಣದಿಂದ ಬಹಳಷ್ಟು ಜನ ಅತ್ಯಂತ ಗೌರವದಿಂದ, ಹೆಮ್ಮೆಯಿಂದ ಫೋನ್ ಮಾಡಿ ಇದೊಂದು ಒಳ್ಳೆಯ ಒಂದು ಮಾತುಕತೆ, ಇಂಥದ್ದನ್ನು ಮುಂದುವರಿಸಿ ಅಂತ ಬಹಳ ಅದ್ಭುತವಾಗಿ ಬೆನ್ತಟ್ಟಿದ್ದೀರಿ, ಮೆಚ್ಚಿದಿರಿ, ನೋಡಿದಿರಿ. ಈಗ vr Sudarshan ಅವರ ಸರದಿ. ಕರ್ನಾಟಕದಲ್ಲಿ ಜನತಾದಳದಿಂದ ಬಂದು ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ಸಿನಲ್ಲಿದ್ದೂ ಕೂಡ ತನ್ನದೇ ಆದಂಥ ಚಿಂತನೆ, ವ್ಯಕ್ತಿತ್ವ, ತನ್ನದೇ ಆದಂಥ ಒಂದು ಸೈದ್ಧಾಂತಿಕವಾದಂಥ ಹಿನ್ನೆಲೆ, ಜಯಪ್ರಕಾಶ್ ಅವರ ಚಳವಳದ ಮೂಲಕ ಬಂದಂಥವರು. ಜಯಪ್ರಕಾಶ್ ನಾರಾಯಣ ಅವರು ಬಹುತೇಕವಾಗಿ ಈ ನೆಲದಲ್ಲಿ, ಭಾರತದ ನೆಲದಲ್ಲಿ ಒಂದು ಸಮಾಜವಾದಿ ಚಳವಳದ ಬಹಳ ಗಟ್ಟಿಯ ಬೇರುಗಳನ್ನು, ಚಿಗುರುಗಳನ್ನು ನಮ್ಮಧ್ಯೆ ಬಿಟ್ಟು ಹೋದವರು. ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕದ ರಾಜಕಾರಣದಲ್ಲಿ ಕೂಡ ಬಹಳ ಬಹಳ ಉತ್ತಮವಾದಂಥ, ಸೌಜನ್ಯಪೂರಿತವಾದಂಥ, ತನ್ನದೇ ಆದ ಕೆಲಸಕ್ಕೆ ತನ್ನ ಸಾಕ್ಷ್ಯ ಪ್ರಜ್ಞೆಯನ್ನು ಎದುರಿಟ್ಟುಕೊಂಡು ಬದುಕಿದಂಥ ಬಹಳಷ್ಟು ಒಳ್ಳೆಯ ರಾಜಕಾರಣಿಗಳು ಆಗಿ ಹೋಗಿದ್ದಾರೆ. ವರ್ತಮಾನದಲ್ಲಿ vr Sudarshan ಅವರು ತನ್ನದೇ ಆದಂಥ ಕಾರ್ಯವೈಖರಿಯಿಂದ ಜನಾನುರಾಗಿ ಆದವರು, ಮತ್ತು ಒಂದು ಶುದ್ಧ ರಾಜಕಾರಣಕ್ಕೆ ತೋರು ಬೆರಳಾಗಿ ನಮಗಿವತ್ತಿಗೂ ಬಹಳಷ್ಟು ಕಾಡುವವರು ಮತ್ತು ನಮ್ಮ ಕಣ್ಣೆದುರು ಆಕೃತಿಗೊಳ್ಳುವವರು. ಸಭಾಪತಿಯಾಗಿಯೂ ಕೆಲಸ ಮಾಡಿದವರು. ಬೇರೆ ಬೇರೆ ರೀತಿಯಲ್ಲಿ ಅವರ ಇಡೀ ರಾಜಕೀಯ ಜೀವನದ ಏರುಪೇರುಗಳನ್ನು ನಾವು ಒಟ್ಟಂದದಲ್ಲಿ ನೋಡಿದವರು.
ಗೋಪಾಲ್ ಗೌಡ್ರು, ಜಯಪ್ರಕಾಶ್ ನಾರಾಯಣ್ ಮತ್ತು ಹೀಗೆ ಇಡೀಯದಾಗಿ ತನ್ನದೇ ಆದಂಥ ಒಂದು ರಾಜಕೀಯ ಜೀವನದ ನಿರೂಪಣೆಯಲ್ಲಿ ಬಹಳಷ್ಟು ಮಹನೀಯರ ಸೈದ್ಧಾಂತಿಕವಾದಂಥ ಮತ್ತು ಅವರ ಇಡೀಯದಾದಂಥ ಬದುಕಿನ ಹೆಜ್ಜೆಗಳನ್ನು ತನ್ನದಾಗಿಸಿಕೊಂಡು ತನ್ನದೇ ಆದಂಥ ಒಂದು ರಾಜಕೀಯ ಜೀವನವನ್ನು ಕಟ್ಟಿಕೊಂಡವರು. ಮುತ್ಸದ್ದಿ, ಸ್ನೇಹಶೀಲ, ಮೃದು ಮಾತುಗಾರ ಮತ್ತು ಯಾವುದೇ ರೀತಿಯ ಕಿಲುಬಿಲ್ಲದ, ಕೀಳಿಲ್ಲದ, ಕಪ್ಪು ಚುಕ್ಕೆ ಇಲ್ಲದ ಒಂದು ರಾಜಕಾರಣವನ್ನು ಮಾಡಿಕೊಂಡು ಬಂದಂಥವರಲ್ಲಿ vr Sudarshan ಕೂಡ ಒಬ್ಬರು. ಅತ್ಯಂತ ಹೆಮ್ಮೆಯಿಂದ ಅವರನ್ನು, ಅವರ ಅನುಭವವನ್ನು ಕೆದಕುವ ಒಂದು ಸುಯೋಗ ನನ್ನ ಪಾಲಿಗೆ ಬಂತು. ಗೆಳೆಯ ಶ್ರೀಧರ್ ಅವರು ಅದಕ್ಕೆ ಸಾಥ್ ಕೊಟ್ಟರು. ಈ ಎಲ್ಲ ಹಿನ್ನೆಲೆಯಲ್ಲಿ ಒಂದು ರಾಜಕಾರಣದಲ್ಲಿ ಇರುವಂಥ, ರಾಜಕಾರಣದ ಹಳವಂಡದಲ್ಲಿಯೂ ಕೆಲವು ಸರಿ ಕೆಸರಿನಲ್ಲಿ ಕಮಲ ಅನ್ನುವ ರೀತಿಯಲ್ಲಿ ಯಾರ್ಯಾರು ರಾಜಕೀಯ ಜೀವನದಲ್ಲಿ ನಮ್ಮನ್ನು ಕಾಡ್ತಾರೋ, ನಮ್ಮನ್ನು ಒಂದು ಉತ್ತಮ ಅಂಶಗಳಿಂದ ನಮ್ಮನ್ನು ರೋಮಾಂಚನಗೊಳಿಸ್ತಾರೋ ಅಂಥವರ ಒಂದು ಸಂದರ್ಶನದ ಸರಣಿ ನನ್ನ ಈ ಚಾನಲ್ಲಿನ ವಿಶೇಷ ಅಂತ ನಾನು ಭಾವಿಸಿದ್ದೇನೆ. ಬನ್ನಿ, vr Sudarshan ಅವರ ಮಾತಿಗಾಗಿ ನಿಮ್ಮ ಇಡೀ ಒಂದು ವ್ಯವಧಾನವನ್ನು ನಾನು ಬೇಡ್ತಾ ಇದ್ದೇನೆ. Vr Sudarshan ಅವರು ನನ್ನ ಮಾತಿಗೆ ಒಪ್ಪಿ ಅವರ ಸಮಯವನ್ನು ಕೊಟ್ಟಿದ್ದಕ್ಕೆ ಅವರಿಗೆ ಕೃತಜ್ಞತೆಯನ್ನು ಹೇಳ್ತಾ ಈ ಸಂದರ್ಶನದ ಸರಣಿಯನ್ನು ಆರಂಭಿಸ್ತಿದ್ದೇನೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ನೀವು ಬಂದಂಥ 70ರ ದಶಕದ ರಾಜಕಾರಣಕ್ಕೂ ಇವತ್ತಿಗೂ ಗಮನಿಸಿದರೆ ಒಂದು ರೀತಿಯ ಉತ್ತರ ದಕ್ಷಿಣವೋ ಅಥವಾ ನೆಲಮುಗಿಲ ಸಂಬಂಧವೂ ಇಲ್ಲದೇ ಇದ್ದ ಹಾಗೆ ಒಂದು ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಅಂಥ ಸ್ಥಿತಿಯಲ್ಲಿ ನೀವೀಗ ಅದನ್ನು ಹೇಗೆ ಭಾವಿಸ್ತೀರಿ?
ಸಾರ್ವಜನಿಕ ಬದುಕಾಗಲಿ ಅಥವಾ ಸಮಾಜದ ಯಾವುದೇ ಕ್ಷೇತ್ರ ಆಗಲಿ, ಅದು ನಿರಂತರವಾಗಿ ಬದಲಾವಣೆಗಳಿಗೆ ಅದು ಒಳಪಡ್ತಾ ಇರುತ್ತೆ. ಅದನ್ನೆಲ್ಲ ಕೂಡ ಆಯಾ ಕಾಲ, ಸಂದರ್ಭ, ವಿಷಯಗಳು, ಪರಿಸ್ಥಿತಿಗಳ ಆಧಾರದ ಮೇಲೆ ಅದು ತನ್ನದೇ ಆದಂಥ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಹೋಗ್ತಾ ಇರುತ್ತೆ ಅದನ್ನು ಕೂಡ. ಸೊ 70ರ ಜಯಪ್ರಕಾಶ್ ನಾರಾಯಣರ ಚಳುವಳಿ ಅದು ಒಂದು ಸದುದ್ದೇಶದಿಂದ ಪ್ರಾರಂಭ ಆದಂಥ ಒಂದು ಚಳುವಳಿ ಜಯಪ್ರಕಾಶ್ ನಾರಾಯಣರು. ಯಾಕಂದರೆ ಜಯಪ್ರಕಾಶ್ ನಾರಾಯಣರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತಕ್ಕಂಥ ಆಸಕ್ತಿ ಏನಿರಲಿಲ್ಲ ಅವರಿಗೆ, ಅಥವಾ ಮತ್ತೇನಾದರೂ ರಾಜಕಾರಣದಲ್ಲಿ ಅವಕಾಶಗಳನ್ನು ಮಾಡಿಕೊಳ್ಬೇಕು ಅನ್ನೋಂಥ ಆಸಕ್ತಿ ಇರಲಿಲ್ಲ ಅವರಿಗೆ. ಹಾಗಾಗಿ ಅವರೇನು ಸಂಪೂರ್ಣ ಕ್ರಾಂತಿ ಆಗಬೇಕು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಅಂಥೇಳಿ ಅವರು ಬಯಸಿದ್ರು ಮತ್ತು ಅದಕ್ಕಾಗಿ ಹೋರಾಟವನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ರು. ಅದು ಸದುದ್ದೇಶದಿಂದ ಇದ್ದಿದ್ದರಿಂದ ವಿಶೇಷವಾಗಿ ಯುವಕರು ಮತ್ತು ಹೊಸ ತಲೆಮಾರಿನ ವಿದ್ಯಾರ್ಥಿಗಳು ಅದಕ್ಕೆ ಸ್ಪಂದನೆ ಮಾಡಿದ್ರು. ನಂತರದ ದಿನಗಳಲ್ಲಿ ಅದು ರಾಜಕೀಯ ಪಕ್ಷವಾಗಿ ಅದು ಪರಿವರ್ತನೆ ಆಯಿತು. ಮತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿ ಇದ್ದಂಥ ಮುಖಂಡರೆಲ್ಲರೂ ಕೂಡ ಅನಿವಾರ್ಯವಾಗಿ JP ಅವರ ಮಾರ್ಗದರ್ಶನವನ್ನು ಒಪ್ಕೊಳ್ತಕ್ಕಂಥ ಒಂದು ಸ್ಥಿತಿ ದೇಶದಲ್ಲಿ ನಿರ್ಮಾಣ ಆಯಿತು. ಹಾಗಾಗಿ ಅಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ವಿದ್ಯಾರ್ಥಿಗಳಿದ್ವಿ. ನಾನು ಕೂಡ ನ್ಯಾಷನಲ್ ಕಾಲೇಜ್ ಬಸವನಗುಡಿಯ ವಿದ್ಯಾರ್ಥಿ ಇದ್ದೆ. ನಮ್ಮ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಕೂಡ ಭಾಳ ತುಂಬ ಆಸಕ್ತಿಯಿಂದ ಆ ಕಾಲೇಜನ್ನು ಬೆಳೆಸಿರ್ತಕ್ಕಂಥವ್ರು, ಅದಕ್ಕೆ ವಿಶೇಷವಾದಂಥ ಪ್ರಯತ್ನಗಳನ್ನು ಮಾಡಿದಂಥವರು. ಅಲ್ಲಿ ಬರೇ ಓದಿನ ಜೊತೆಗೆ ಲಿಟ್ರರಿ, ಕಲ್ಚರ್, ಸ್ಪೋರ್ಟ್ಸ್ ಇದೆಲ್ಲದಕ್ಕೂ ಅವರು ಆದ್ಯತೆಯನ್ನು ಕೊಡ್ತಾಯಿದ್ರು ಡಾಕ್ಟರ್ ಎಚ್ ನರಸಿಂಹಯ್ಯನವರು.
ಒಂದು ಅರಿವಿನ ಸಂಸ್ಕೃತಿಯನ್ನು ಕಟ್ಟಿದವರು.
ಹೌದು, ಅದರಲ್ಲೂ ಕೂಡ ವಿಶೇಷವಾಗಿ ಮಧ್ಯಮ ವರ್ಗದ ಜನ ಮತ್ತು ಪ್ರತಿಭಾವಂತ ಜನನೇ ಅಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಬರ್ತಾ ಇದ್ದಿದ್ದು.
ಹೌದು
ಮಧ್ಯಮ ವರ್ಗ ಮತ್ತು ಪ್ರತಿಭಾವಂತ ಜನರು ಭಾಳ ದೊಡ್ಡ ಪ್ರಮಾಣದ, ಮತ್ತು ಆ ಕಾಲೇಜಿಂದ ಬಂದಂಥವರು ಭಾಳ ಬೇರೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಭಾಳ ಸಾಧನೆಗಳನ್ನು ಮಾಡಿದ್ದಾರೆ. ಆ ರೀತಿಯ ಪ್ರಯತ್ನಗಳನ್ನು ಅವರೆಲ್ಲರೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಡಾಕ್ಟರ್ ಎಚ್ ನರಸಿಂಹಯ್ಯರು ಕೂಡ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆದರು. ಅಲ್ಲಿ ಕೂಡ ಅನೇಕ ಬದಲಾವಣೆಗಳನ್ನು ತರುವಂಥ ಪ್ರಯತ್ನ ಮತ್ತು ಆ ಯೂನಿವರ್ಸಿಟಿಗೆ ಒಂದು ಪ್ರಾಮುಖ್ಯತೆಯನ್ನು ತರುವಂಥ ಒಂದು ಪ್ರಯತ್ನವನ್ನು ಕೂಡ ಅವರು ಮಾಡಿದ್ದಾರೆ ಅವರು ಡಾಕ್ಟರ್ ನರಸಿಂಹಯ್ಯನವರು. ಆದರೆ ಅವರಿಗೆ ಒಂದು ವೈಜ್ಞಾನಿಕ ಮನೋಭಾವನೆ, ಅವರಿಗೆ ಆ ವೈಜ್ಞಾನಿಕ ಮನೋಭಾವನೆ ಅವ್ರ ಮೇಲೆ ಗಾಢವಾದಂಥ ಒಂದು ಪರಿಣಾಮವನ್ನು ಬೀರಿತ್ತು.
ಹೌದು
ಅವರು ಯಾವುದೇ ಮೌಢ್ಯವನ್ನು ಅವರು ನಂಬ್ತಿರ್ಲಿಲ್ಲ ಮತ್ತು ಅದಕ್ಕಾಗಿ ವಾದಗಳನ್ನು ಮಾಡ್ತಿದ್ರು, ಅವ್ರದ್ದೇ ಆದಂಥ ಅಭಿಪ್ರಾಯಗಳನ್ನು ಕೂಡ ಹೇಳ್ತಾ ಇದ್ರು.
ಹೋಗ್ತಾ ಇರಲಿಲ್ಲ.
ವಿಶೇಷವಾಗಿ ಮಹಾತ್ಮ ಗಾಂಧಿಯವರ ಪ್ರಭಾವ ಅವ್ರ ಮೇಲೆ ಭಾಳ ಗಾಢವಾದಂಥ ಪ್ರಭಾವ ಬೀರಿತ್ತು. ಅವರು ವಿದ್ಯಾರ್ಥಿ ಇದ್ದಾಗಲೇ ಆಗ್ಲಿಂದನೂ ಕೂಡ ಅವ್ರ ಮೇಲೆ ಅವರು ಪ್ರಭಾವ ಬೀರಿದ್ದ ಕಾರಣಕ್ಕಾಗಿ, ಮತ್ತು ಒಂದು ಸಾಮಾನ್ಯವಾದಂಥ ಹಳ್ಳಿಯಿಂದ ಬಂದಂಥವರು, ಆ ಗುಡಿಸಲಿಂದ ಬಂದಂಥ ಒಂದು ಪ್ರತಿಭೆ. ನಮ್ಮ ಗೌರಿಬಿದನೂರಿನ ಹೊಸೂರು ಇದೆಯಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆ, ಅಂದು ಎರಡೂ ಜಿಲ್ಲೆಗಳು ಒಟ್ಟಾಗಿತ್ತು, ಚಿಕ್ಕಬಳ್ಳಾಪುರ ಕೋಲಾರ ಎರಡೂ ಒಟ್ಟಾಗಿದ್ದಂಥ ಕಾಲ ಅದು.
ಹೌದು.
ನಡ್ಕೊಂಡು ಬಂದು ಅದೇ ಸ್ಕೂಲಲ್ಲಿ ಅವರು ಓದ್ಕೊಂಡು, ಅಲ್ಲಿ ಅದೇ ಕಾಲೇಜಲ್ಲಿ ಓದಿ ಆ ಕಾಲೇಜಿನ ಪ್ರಿನ್ಸಿಪಾಲ್ರಾಗಿ ಆ ಸಂಸ್ಥೆಗೆ ಒಂದು ದೊಡ್ಡ ಮಹತ್ವವನ್ನು ತಂದು ಕೊಡೋದ್ರ ಜೊತೆಗೆ ಬೆಂಗಳೂರು ಯೂನಿವರ್ಸಿಟಿಗೂ ಕೂಡ ಒಂದು ದೊಡ್ಡ ಮಹತ್ವವನ್ನು ಕರ್ನಾಟಕದಲ್ಲಿ ಅವರು ತಂದು ಕೊಟ್ಟರು ಅನ್ನೋಂಥದ್ದು ಕೂಡ.
ಹ್ಮ್
ಆಮೇಲೆ ಅವರು ವಿಧಾನ ಪರಿಷತ್ತಿನ ಸದಸ್ಯರು ಆಗಿದ್ದರು. ಆ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲೂ ಹಾಗೆ ಅಲ್ಲಿ ವಿಜ್ಞಾನದ ವಿಚಾರಗಳನ್ನು, ಶಿಕ್ಷಣದ ವಿಚಾರಗಳನ್ನು, ಹೀಗೆ ಆ ರೀತಿಯ ವಿಚಾರಗಳನ್ನೇ ಹೆಚ್ಚು ಪ್ರಸ್ತಾಪ ಮಾಡ್ತಾಯಿದ್ರು HN ಅವರು.
ಹೀಗಾಗಿ ಬಹಳ ಕಾಲ ಅವರು ಮತ್ತು ಆ ಕಾಲದಲ್ಲಿ ಬೆಂಗಳೂರಲ್ಲಿ ಎರಡು ಹೆಸರುಗಳಷ್ಟೇ ಹೆಚ್ಚು ಪ್ರಾಮುಖ್ಯತೆ ಬರ್ತಾ ಇದ್ದಿದ್ದು. ಶಿಕ್ಷಣ ಅಂದ ಕೂಡಲೇ ಭಾಳ ಸರಳವಾಗಿ, ಸೌಜನ್ಯವಾಗಿ, ಭಾಳ ಪ್ರತಿಭೆಯಿಂದ ಕಷ್ಟಪಟ್ಟು ಕಟ್ಟಿದಂಥ ಡಾಕ್ಟರ್ HN national college ಸಂಸ್ಥೆ ಮತ್ತು MES ಸಂಸ್ಥೆ, ನಮ್ಮ MPL ಶಾಸ್ತ್ರಿಗಳು. ಹಾಗೆ ಇಷ್ಟೊಂದು ಕಾಲೇಜುಗಳಿರಲಿಲ್ಲ ಅವಾಗ. ಬೆಂಗಳೂರಿನಲ್ಲಿ ಕಾಲೇಜುಗಳು, ಉತ್ತಮವಾದಂಥ ಕಾಲೇಜುಗಳು ಯಾವುದಪ್ಪ ಅಂತ ಹೇಳಿದ್ರೆ ನ್ಯಾಷನಲ್ ಕಾಲೇಜು ಮತ್ತು MES college, Christ college, ಹಾಗೆಯೇ ಸೆಂಟ್ ಜೋಸೆಫ್ ಕಾಲೇಜು, ಈ ಥರದ್ದು ಅಷ್ಟೇ. ಭಾಳಷ್ಟು ಕಾಲೇಜುಗಳಿರಲಿಲ್ಲ. ಸೊ ಈ ಕಾಲೇಜುಗಳಲ್ಲಿ ಅಡ್ಮಿಷನ್ಸ್ ತೊಗೊಳ್ಳೋದು ಅಂದ್ರೇ ಒಂದು ಭಾಳ ದೊಡ್ಡ ಶ್ರಮ ಇತ್ತು.
ಕರೆಕ್ಟ್,
ಅಂದರೆ ಭಾಳ ಒಳ್ಳೆ ಮಾರ್ಕ್ಸನ್ನ ತೊಗೋಬೇಕಾಗಿತ್ತು ಎಕ್ಸಾಮಲ್ಲಿ ಒಂದು. ಆಮೇಲೆ ಬೇರೆ ಬೇರೆ ಇದನ್ನು ನೋಡ್ತಿದ್ರು ಅಲ್ಲಿ ಸೆಲೆಕ್ಟ್ ಮಾಡುವಾಗ ಕಾಲೇಜಿಗೆ. ಇವನಿಗೇನಾದರೂ ಲಿಟ್ರೇಚರಲ್ಲಿ ಆಸಕ್ತಿ ಇದೆಯಾ, ಕಲ್ಚರಲ್ ಫೀಲ್ಡಲ್ಲಿ ಆಸಕ್ತಿ ಇದೆಯಾ, ಸ್ಪೋರ್ಟ್ಸಲ್ಲಿ ಏನಾದರೂ ಆಸಕ್ತಿ ಇದೆಯಾ, ಅದರಲ್ಲಿ ಏನಾದರೂ ಇವನು ಸಾಧನೆ ಮಾಡಿದಾನ ಅಂಥೇಳಿ ಎಲ್ಲ ಆಧಾರದ ಮೇಲೆ ಎಲ್ಲ ಬಹುತೇಕ ಎಲ್ಲ ಕ್ರೈಸ್ಟ್ ಕಾಲೇಜ್ ಕೂಡ ಇತ್ತು.
ಹೌದು.
ಈ ಎಲ್ಲ ಕಾಲೇಜುಗಳಲ್ಲಿ ಇದೆಲ್ಲವನ್ನು ಕೂಡ ಬೇಸಿಸ್ ಆಗಿ ಇಟ್ಕೊಂಡು ಸ್ಟೂಡೆಂಟ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರು. ಸೊ ಅಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕೂಡ ನಮಗೆ ಆ ಸಂದರ್ಭದಲ್ಲಿ ಏನಾಯಿತು, ಪುರುಷೋತ್ತಮ್ ಅಂತ ಹೇಳಿ ನನ್ನ ಸ್ನೇಹಿತ ಒಬ್ಬರಿದ್ದರು. ನನಗೆ ತುಂಬ ಒಳ್ಳೆಯ ಸ್ನೇಹಿತ. ಅವನು ಡೆಕ್ಕನ್ ಹೆರಾಲ್ಡ್ ಪ್ರಜಾವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ವೆರಿ ಅನ್ಫಾರ್ಚುನೇಟ್, ಭಾಳ ಮನಸ್ಸಿಗೆ ನೋವಾಗಂಥ ವಿಷಯ. ಅವನು ಭಾಳ ಅನಾರೋಗ್ಯಕ್ಕೆ ಒಳಪಟ್ಟವನು, ತೀರ್ಕೊಂಡವ. ನಾನು ಅವನು ತುಂಬ ಒಟ್ಟಾಗಿರ್ತಿದ್ವಿ. ಸೊ ನಾವು ಆಗ ನಮಗೇನು ಸಾರ್ವಜನಿಕ ಜೀವನದ ಬಗ್ಗೆ ಅಂತ ಆಸಕ್ತಿ ಏನು ಇರಲಿಲ್ಲ. ಅದನ್ನು ಕೂಡ ಕಾಲೇಜಲ್ಲಿ ಓದ್ಕೋತಿದ್ವಿ. ಮತ್ತು ಅದಾದಮೇಲೆ ನಾನು BMS ಲಾ ಕಾಲೇಜಿಗೆ ಸೇರಿಕೊಂಡಿದ್ದೆ. ನಾನೊಂದು drop out student of law college ನಾನು.
ಹ್ಞೂ ಹ್ಞೂ
ಕಾರಣ ಏನು ಅಂತ ಹೇಳಿದ್ರೆ, ಆಮೇಲೆ ನಾನು ಕಂಪ್ಲೀಟ್ ಮಾಡಲಿಲ್ಲ. ನನ್ನ ತಂದೆಯವರು 1978ರಲ್ಲಿ ತೀರ್ಕೊಂಡ್ರು.
ಹ್ಞೂ
ಸೊ ನಾನು ಊರಿಗೆ ಹೋಗಿ ಬೇರೆ ಜವಾಬ್ದಾರಿಗಳನ್ನು ತೊಗೊಳ್ಬೇಕಾಗಿತ್ತು. ಮುಂದಿನ ವರ್ಷ ಎಕ್ಸಾಮ್ ತೊಗೊಳ್ಳೋಣ, ಮುಂದಿನ ವರ್ಷ ಎಕ್ಸಾಮ್ ತೊಗೊಳ್ಳೋಣ ಅಂಥೇಳಿ ಹಾಗೆ ನಾನು ಕಂಪ್ಲೀಟ್ ಮಾಡಿದ್ದಿದ್ರೆ ನಾನು ಒಂದು ಪ್ರಾಕ್ಟೀಸ್ ಕೂಡ ಮಾಡ್ಕೋಬೋದಾಗಿತ್ತು.
ಅದು ಹಾಗೆ ಪೋಸ್ಟ್.
ನಾನು ವೆರಿ ಅನ್ಫಾರ್ಚುನೇಟ್, ನಾನು ನಿಜವಾಗ್ಲೂ ಇವಾಗ ಅನಿಸುತ್ತೆ ನಾನು ಕಂಪ್ಲೀಟ್ ಮಾಡ್ಕೋಬೇಕಾಗಿತ್ತು ಅಂಥೇಳಿ.
ಬಹುಶಃ ಈಗ ಅನುಕೂಲಕ್ಕೆ ಬರ್ತಿತ್ತು ಅದು.
ಖಂಡಿತ ಬರ್ತಾಯಿತ್ತು, ಖಂಡಿತ ಬರ್ತಾಯಿತ್ತು. ಸೊ ಹಿಂಗೆ ಅರೆಬರೆ ಅಂತ ಹೇಳ್ತಾರಲ್ಲ, ಅರೆಬರೆ ಕಾನೂನನ್ನು ತಿಳ್ಕೊಂಡಂಥ ಒಬ್ಬ. ಹಾಗಾಗಿ ಸೊ ಆ ಸಂದರ್ಭದಲ್ಲಿ ನಮಗೆ ಇವರು ವೆಂಕಟ್ರಾಮ್ ಅಂತ ಒಬ್ಬರಿದ್ದರು, ಕೌನ್ಸಿಲಲ್ಲಿ ಒಬ್ಬರಿದ್ದರು. ನಮಗೆ ಈ ಶಾಂತವೇರಿ ಗೋಪಾಲ್ ಗೌಡ್ರ ಬಗ್ಗೆ, ಸೋಷಿಯಲಿಸಮ್ ಬಗ್ಗೆ, ರಾಮ್ ಮನೋಹರ್ ಲೋಹಿಯಾರ್ ಬಗ್ಗೆ, ಇಂಥವ್ರ ಬಗ್ಗೆ ನಮಗೆ ಅವರಿಂದ ನಾವು ಕೇಳಿ ತಿಳ್ಕೊಂಡ್ವಿ ನಾವು. ಅಂದರೆ ಆವಾಗಲೇ ಏನು ಎಂಥ ಹೋರಾಟ ಆಗ್ತಾಯಿತ್ತು, ಕಾಗೋಡು ಚಳುವಳಿ ಬಗ್ಗೆ ಅವ್ರು ಹೇಳ್ತಿದ್ರು.
ಹೌದೌದು.
ಸೊ ಅದೆಲ್ಲ ಕೂಡ ದೇವರಾಜರಸರ ಕಾಲದಲ್ಲಿ ಅದೆಲ್ಲ ಜಾರಿಗೆ ಆದಂಥ ಒಂದು ಸಂದರ್ಭ ಅದು. ಆ ಸರ್ಕಾರದಲ್ಲಿ ಅನೇಕ ಪ್ರಗತಿಪರವಾದಂಥ ಕಾನೂನುಗಳನ್ನು ಕಾರ್ಯಕ್ರಮಗಳನ್ನಾಗಿ ಪರಿವರ್ತನೆಯನ್ನು ಮಾಡಿದಂಥ ಕಾಲ ಅದು. ನಮಗೆ ವಿದ್ಯಾರ್ಥಿಗಳಾಗಿ ಹೆಚ್ಚು ಅದ್ರ ಬಗ್ಗೆ
ಕೈಯೂರಿನ ಚಳವಳವು ಆಗ ಭಾಳ ಫೇಮಸ್ಸು.
ಹೌದೌದು. ಸೊ ಹಾಗಾಗಿ ಹಾಗೇನೆ ಅದನ್ನು ಪ್ರಾರಂಭ ಮಾಡ್ತಾ ಅದನ್ನು ತಿಳ್ಕೊಂಡು ಮತ್ತೆ ಒಂದು ಛಾತ್ರ ಯುವ ಸಂಘರ್ಷ ವಾಹಿನಿ ಅಂಥೇಳಿ ಒಂದು ವಿದ್ಯಾರ್ಥಿ ಸಂಘಟನೆ JP ಅವರು ಪ್ರಾರಂಭ ಮಾಡಿದರು ಅದನ್ನು.
ಅದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್, ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಯ ಯೂತ್ ಆರ್ಗನೈಸೇಷನ್ ಅಲ್ಲ ಅದು. ನಾನು, ಉಗ್ರಪ್ಪ ಅದರೆಲ್ಲ ಇದ್ವಿ. PGR Scindia, BL Shankar ಇವರೆಲ್ಲರೂ ಕೂಡ ಇದ್ವಿ ಅದರಲ್ಲಿ. ಸೊ ಹಾಗಾಗಿ ಆಮೇಲೆ ಕ್ರಮೇಣ ಜನತಾ ಪರಿವಾರದ ರಾಜಕಾರಣಕ್ಕೆ ಹೊರಟ್ವಿ. ಮತ್ತು ನನ್ನ ತಂದೆಯವರು ತೀರ್ಕೊಂಡ್ರು. ನಮ್ಮ ತಂದೆನೂ ಕೂಡ ತುಂಬ ಅಲ್ಲಿ ಸಮಾಜ ಸೇವೆಯನ್ನು ಮಾಡಿದಂಥವ್ರು, ತುಂಬ ಜನರಿಗೆ ಅನುಕೂಲಗಳನ್ನು ಆ ಕಾಲದಲ್ಲೇ ಮಾಡಿಕೊಟ್ಟಂಥವ್ರು. ಅಂದರೆ ಆಸ್ಪತ್ರೆ, ಸ್ಕೂಲು, ಜನರಿಗೆ ಕುಡಿಯೋಕ್ಕೆ ನೀರು.
ಬಟ್ ಅವ್ರು ರಾಜಕೀಯ ಅಂತ ಹೇಳಿ ಮಾಡಲಿಲ್ಲ,
ಇಲ್ಲ, ರಾಜಕಾರಣಕ್ಕೋಸ್ಕರ ಅವ್ರೇನು ಚುನಾವಣೆಯಲ್ಲಿ ಸ್ಪರ್ಧೆ, ಅವ್ರೇನು ಚುನಾವಣೆಗೆ ನಿಂತವರಲ್ಲ, ಚುನಾವಣೆಗೋಸ್ಕರ ಮಾಡಿದಂಥವರಲ್ಲ, ಶಾಸಕರಾಗಬೇಕು ಅಂತ ಹೇಳಿ ಮಾಡಿದಂಥವರಲ್ಲ.
ಸಮಾಜಕ್ಕೆ ಅಂತ ಮಾಡಿದ್ರು.
ತಮ್ಮ ಸ್ವಂತ ಜಮೀನನ್ನು ಕೂಡ ಅವರು ಕೊಡೋದ್ರ ಜೊತೆಗೆ ಅವತ್ತು ತಮ್ಮ ಪ್ರಭಾವಗಳನ್ನು, ತಮ್ಮ ಸಂಪರ್ಕಗಳನ್ನು ಅವರು ಪ್ರಭಾವ ಬೀರಿ ತುಂಬ ಗೌರವ ಮಾಡ್ತಾಯಿದ್ರು ಆ ಕಾಲದಲ್ಲಿ ಅವರನ್ನು ಎಲ್ಲರನ್ನೂ.
ಅವ್ರ ಪೂರ್ಣ ಹೆಸರು, ಅವ್ರ ಪೂರ್ಣ ಹೆಸರು
ಅಧಿಕಾರಿಗಳಾಗಲಿ ಅಥವಾ VS Ramashetty ಅಂಥೇಳಿ ಅವರು. ಹಾಗಾಗಿ ಭಾಳ ಎಲ್ಲ ಒಂದು ಇಷ್ಟ ಮಾಡೆಲ್ ಪ್ಲೇಸ್ ಅದು ನಮ್ಮಲ್ಲಿ ಆ ಕಾಲದಲ್ಲೇ. 1955ರಲ್ಲಿ ನಮ್ಮ ಇಡೀ ಜಿಲ್ಲೆಯಲ್ಲಿ 3 ಹೈಸ್ಕೂಲ್ಗಳಲ್ಲಿ ನಮ್ಮೂರು ಹೈಸ್ಕೂಲು, ಮೂರೇ ಹೈಸ್ಕೂಲ್ ಇದ್ದಿದ್ದು, ಕೋಲಾರ KGF. ಅದ ನಂತರ ನಮ್ಮ ಊರಿನಲ್ಲಿ ಹೈಸ್ಕೂಲ್ ಪ್ರಾರಂಭ ಆಯಿತು. ಆಮೇಲೆ ಇವತ್ತೇನು ಬಡವರಿಗೆ ಮನೆಗಳನ್ನು ಕಟ್ಕೊಳ್ಬೇಕು ಅಂಥೇಳಿ ಈಗ ಬಂದಂಥ ಸರ್ಕಾರಗಳು ಆಲೋಚನೆ ಮಾಡ್ತಿದ್ದಾರೆ, ಬಡವರಿಗೆ, ಶೋಷಿತರಿಗೆ. ಅದನ್ನು 1945ರಲ್ಲೇ ಬಡವರಿಗೆ ಮನೆಗಳನ್ನು ಕಟ್ಟುವಂಥ ಪ್ರಯತ್ನಗಳನ್ನು ಅವರು ತಂದೆಯವರು ಮಾಡಿದರು.
ತಂದೆಯವರು ಮಾಡಿದ್ರು.
ಆಮೇಲೆ ಜನರಿಗೆ ಒಂದು ಆಸ್ಪತ್ರೆ ಬೇಕು ಅಂಥೇಳಿ, ಆಮೇಲೆ ಪಶುವೈದ್ಯಕೀಯ ಆಸ್ಪತ್ರೆ ಬೇಕು ಅಂಥೇಳಿ, ಈ ಥರದ್ದೆಲ್ಲ ಕೂಡ. ಆಮೇಲೆ ಪೈಪ್ಡ್ ವಾಟರ್, ಡ್ರಿಂಕಿಂಗ್ ವಾಟರ್ ಇವತ್ತೇನು ಸರ್ಕಾರಗಳು ಬಂದ ಮೇಲೆ ಅದನ್ನು ಯೋಜನೆ 85ರ ನಂತರ ಆಯಿತು. ಅದನ್ನು ನಮ್ಮ ಊರಿನಲ್ಲಿ 55ರಲ್ಲೇ ಇತ್ತು.
ಓ,
ವಾಟರ್ ಟ್ಯಾಂಕನ್ನು ಕಟ್ಟಿ ಅಲ್ಲಿಂದ ಪೈಪ್ಡ್ ವಾಟ್ರಲ್ಲಿ ಎಲ್ಲ ಪಬ್ಲಿಕ್ ಟ್ಯಾಪ್ಸು, ಮತ್ತು ಯಾರು ಅನುಕೂಲಸ್ಥರಿದ್ದರೆ ಅವ್ರ ಮನೆಗಳನ್ನು ತೊಗೊಳ್ಬೋದು ಅಂಥೇಳಿ ಆ ಥರದ್ದೊಂದನ್ನೆಲ್ಲ ಕೂಡ ಅವರು ಭಾಳ ಶ್ರಮಪಟ್ಟು ಮಾಡಿದಂಥವ್ರು. ಆದರೆ ಎಂದೂ ಕೂಡ ಅವರು ರಾಜಕಾರಣದಲ್ಲಿ ಇದ್ದವರಲ್ಲ. ಅವರು ಜನರ ಆಯ್ಕೆ, ಅದನ್ನು ಜನರು ಅವರ ಮುಂದಾಳತ್ವದಲ್ಲಿ ಅವರು ಅದನ್ನೆಲ್ಲ ಇಂಥವರೊಬ್ಬರು ಇರಲಿ, ಊರಿನ ಕೆಲಸ ಮಾಡ್ತಿದ್ದಾರೆ, ಇಷ್ಟೆಲ್ಲ ನಮ್ಮ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ ಮತ್ತಂತ ಹೇಳಿ ಭಾಳ ಇವತ್ತಿಗೂ ಕೂಡ ಅವ್ರನ್ನ ತುಂಬ ನೆನಪು ಮಾಡ್ಕೊಳ್ತಾರೆ ಮತ್ತು ಅವ್ರನ್ನ ತುಂಬ ಗೌರವಿಸ್ತಾರೆ. ಹಾಗಾಗಿ ಅಂಥ ಒಂದು ಕುಟುಂಬದಿಂದ ನಾನು ಬಂದಿದ್ದೇನೆ ಅನ್ನುವಂಥದ್ದು ನನಗೊಂದು ಗೌರವ ಮತ್ತು ಹೆಮ್ಮೆ ಕೂಡ. ಅದನ್ನು ಕೂಡ ನಮ್ಮ ತಂದೆ ಹೀಗೆಲ್ಲ ಮಾಡಿದಾರಲ್ಲ ಸಮಾಜದಲ್ಲಿ, ಸೊ ಒಂದು ಉತ್ತಮವಾದಂಥ ಅದು ಕೂಡ ನಮ್ಮ ಮೇಲೆ ಒಂದಷ್ಟು ಪ್ರಭಾವಗಳು ಕೂಡ ಇದೆ. ಮತ್ತು ಡಾಕ್ಟರ್ H ನರಸಿಂಹಯ್ಯನವರು, ಸೊ ಅವರು ಓದುವಾಗ ಅವರು ಹೇಗಿದ್ದರು, ಅವರು ಹೇಗೆ ನಡ್ಕೊಳ್ತಿದ್ರು, ಇದನ್ನೆಲ್ಲ ಕೂಡ ನಮಗೆ ವಿದ್ಯಾರ್ಥಿಯಾಗಿದ್ದಾಗೆ ಒಂದಷ್ಟು ಪ್ರಭಾವಗಳನ್ನು ಅದು ಬೀರಿದೆ ಅದನ್ನು. ಸೊ ಅದಾದ ಮೇಲೆ ನಾನು ಗ್ರಾಮ ಪಂಚಾಯತ್ ಇಡೀ ಊರಿನವ್ರು ಏನು ಮಾಡಿದ್ರು, ನಮ್ಮ ತಂದೆ ತೀರ್ಕೊಂಡ್ರು 1978ರಲ್ಲಿ.
ತೀರ್ಕೊಂಡಿದ್ದಾದಮೇಲೆ ನನಗೆ ಅವರೆಲ್ಲರೂ ಸೇರಿ ಅವ್ರು ಮಾಡಿದ್ದ ಸೇವೆಯನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ಊರಿನ ಎಲ್ಲ ಸಮಾಜದ ಎಲ್ಲ ವರ್ಗದವರು, ನಮ್ಮೂರಲ್ಲಿ ಎಲ್ಲ ಸಮುದಾಯದವರು ಇದ್ದಾರೆ. ನಮ್ಮನೆ ಅಕ್ಕಪಕ್ಕನೂ ಹಾಗೇನೆ, ನಾವೆಲ್ಲ ಸಮುದಾಯದವ್ರ ಮಧ್ಯೆ ಬೆಳೆದಂಥವ್ರು ನಾವು, ಎಲ್ಲ ಜಾತಿಯ ಜನರು ಎಲ್ಲರೂ ಇದ್ದಾರೆ, ಎಲ್ಲರನ್ನೂ ಕೂಡ. ಸೊ ಅವರೆಲ್ಲರೂ ಸೇರಿ ನಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕು ಅಂಥೇಳಿ ಅವರು ಇಡೀ ರಾತ್ರಿ ಎಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೊಂಡ್ರು. ನಾನು ಎರಡನೇ ಲಾ ಓದ್ತಿದ್ದೇನೆ, ಮತ್ತು ಪರೀಕ್ಷೆಗೆ ಹೋಗಿ ಕೂಡಬೇಕಾಗತ್ತೆ. ಮತ್ತು ನನ್ನ ತಂದೆಯವರು ಜನವರಿ 31ಕ್ಕೆ ತೀರ್ಕೊಳ್ತಾರೆ, ಎಕ್ಸಾಮ್ ಮಾರ್ಚ್ ಏಪ್ರಿಲ್ ಬೇರೆ ಇರುತ್ತೆ. ಸೊ ಹಾಗಾಗಿ ಮನೆ ಕಡೆ ಎಲ್ಲ ಜವಾಬ್ದಾರಿಗಳನ್ನು ನೋಡ್ಕೊಳ್ಬೇಕಾಗಿತ್ತು. ಆಮೇಲೆ ನಾನು ಯೋಚನೆ ಮಾಡಿ ಅವರೆಲ್ಲರೂ ತೀರ್ಮಾನ ತಗೊಂಡ್ರು. ಇಮ್ಮಿಡಿಯೇಟಾಗಿ ಬೇಡ ಅಂತ ಹೇಳಿದ್ರೆ ಅವ್ರನ್ನ ಅಗೌರವ ಮಾಡ್ದಂಗೆ ಆಗುತ್ತೆ.
ಹೌದು,
ಎಲ್ಲ ಹಿರಿಯರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದಾಗ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಬೇಕು, ನೀನು ಜವಾಬ್ದಾರಿಯನ್ನು ಮುಂದುವರಿಸಿ, ಇನ್ನೂ ಕೂಡ ಇನ್ನೂ ಹೆಚ್ಚು ನಿಮ್ಮ ಬಗ್ಗೆ ನಿರೀಕ್ಷೆಗಳು ಇಟ್ಕೊಂಡಿದ್ದೇವೆ ಹಾಗೆ ಅಂಥೇಳಿ ಅವರೆಲ್ಲರೂ ತೀರ್ಮಾನ ತಗೊಂಡ್ರು. ಮತ್ತು ನಾನು ಇಡೀ ದಿವಸ ಅದು ರಾತ್ರಿ ತೀರ್ಮಾನ ಆಗಬೇಕಾದ್ರೆ ಒಂದು 12 ಗಂಟೆ 12 ಗಂಟೆ ಆಯಿತು. ನನಗೆ ರಾತ್ರಿಯೆಲ್ಲ ಯೋಚನೆ ಮಾಡಿದೆ, ಬೆಳಗ್ಗೆ ಏನು ಮಾಡೋದು, ನಾನು ಇನ್ನೂ ಓದ್ಕೋಬೇಕಾಗಿದೆ, ಮತ್ತು ಇದು ಈ ಜವಾಬ್ದಾರಿನ ತೊಗೊಳ್ಬೇಕಾಗಿದೆ, ಮತ್ತು ನಾನು ಸೆಟ್ಲ್ ಆಗಬೇಕಲ್ಲ, ಬೇರೆ ಬೇರೆ ವ್ಯವಸಾಯ ಮತ್ತೊಂದಾಗ ಹೆಚ್ಚು ಅವಲಂಬನೆ ವ್ಯವಸಾಯದ ಮೇಲೇ ಇದ್ವಿ ಅದನ್ನೆಲ್ಲ ಕೂಡ.
ಹೌದು.
ಅದಾದಮೇಲೆ ಏನಾಯಿತು, ಬೆಳಗ್ಗೆ ಮತ್ತೆ ಅಲ್ಲಿ 7 ಗಂಟೆಗೆ ನಾನೇ ಅಲ್ಲಿನ ಹಿರಿಯರ ಮನೆಗೆ ಹೋಗಿ, ಇಲ್ಲ ಬೇಡ ನನಗೆ ಈ ಸದ್ಯಕ್ಕೆ ಈ ಜವಾಬ್ದಾರಿಯನ್ನು ನಾನು ಬೇಡ, ನಾನು ಇನ್ನೂ ಬೇರೆ ಬೇರೆ ಜವಾಬ್ದಾರಿಗಳಿದ್ದಾವೆ, ಸದಸ್ಯನಾಗಿ ನಾನು ಕೆಲಸ ಮಾಡ್ತೇನೆ. ನಮ್ಮ ತಂದೆ ಜೊತೆಗೆ ಒಬ್ಬರಿದ್ದರು, ಸಿ ಮುನಿಯಪ್ಪ ಅವರು ಅಂಥೇಳಿ. ಅವರು ಭಾಳ ಹೆಚ್ಚು ಕಾಲ ನಮ್ಮ ತಂದೆಯವ್ರ ಜೊತೆಗೆ ಓಡಾಟ ಮಾಡಿಕೊಂಡಿದ್ದರು. ಮತ್ತು ಅವ್ರಿಗೂ ಕೂಡ ಒಂದು ಆಸಕ್ತಿ ಇತ್ತು, ನಾನೇ ಅಧ್ಯಕ್ಷ ಆಗಬೇಕು ಅನ್ನೋಂಥ ಆಸೆ. ಅದನ್ನು ಸ್ವಲ್ಪ ನಾನು ಗಮನ
ಗಮನಿಸಿದ್ರಿ.
ಹರಿಸಿ ನಾನು ಸೊ ಅವರೇ ಇರಲಿ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಸಲಹೆ ಮಾಡಿ ಅವ್ರನ್ನೇ ಅಧ್ಯಕ್ಷರನ್ನಾಗಿ ಮಾಡಿ ನಾನೊಬ್ಬ ಸದಸ್ಯನಾಗಿ ಕಂಟಿನ್ಯೂ ಆದೆ. ಅದೇ ನನ್ನ ಪಂಚಾಯತ್ ರಾಜ್ ಅನುಭವ.
ಹೌದು.
ಅದು ನನ್ನ ಪಂಚಾಯತ್ ರಾಜ್ ಅನುಭವ. ಒಂದು 5 ವರ್ಷಗಳ ಕಾಲ ಅಲ್ಲಿ. ಅವಾಗ ನಾನು ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ, ನಾನೇ ಒಂದು ಅವಾಗೆಲ್ಲ ಮೊಬೈಲ್ಗಳೆಲ್ಲ ಏನೂ ಇರಲಿಲ್ಲ, ಈ ಬೇರೆ ಬೇರೆ ಸರ್ಕಾರದ ಯೋಜನೆಗಳಿತ್ತಲ್ಲ, ನಾನು ಓಲ್ಡ್ ಏಜ್ ಪೆನ್ಷನ್ನು ಮತ್ತೊಂದು, ನಾನೇ ಒಬ್ಬ ನಮ್ಮ ಸ್ನೇಹಿತರೊಬ್ಬ ಇದರಲ್ಲಿ ಫೋಟೋಗ್ರಾಫರ್ ಇದ್ದರು, ಮನೆಗಳಿಗೆ ಹೋಗೋದು, ಸೆಲೆಕ್ಟ್ ಮಾಡೋದು, ಮತ್ತು ತಹಸೀಲ್ದಾರ್ ಆಫೀಸ್ಗೆ ಹೋಗೋದು, ಅವ್ರ ಅಪ್ಲಿಕೇಶನ್ಸನ್ನು ಕೊಡೋವಂಥದ್ದು, ಮತ್ತೊಂದು ಅದನ್ನೆಲ್ಲ ಈ ಥರದ್ದೆಲ್ಲ ಆ ಕಾರ್ಯಕ್ರಮಗಳಲ್ಲಿ ನಾನು ತೊಡಗಿಸ್ಕೊಂಡೆ. ಅದಾದಮೇಲೆ ಅಲ್ಲಿ ಬೈರೇಗೌಡರು ಚುನಾವಣೆಗೆ ನಿಂತಿದ್ದರು. 78 ವಿಧಾನಸಭಾ ಚುನಾವಣೆ ಡಿಕ್ಲೇರ್ ಆಯ್ತು ಅವಾಗ.
ಸೊ ಅವ್ರ ಪರವಾಗಿ ಕೆಲಸ ಮಾಡಿದೆ. ನಮ್ಮ ತಂದೆಯವರು ತೀರ್ಕೊಂಡು ಒಂದು 11 ದಿವಸ ಆಗಿತ್ತು ಅಷ್ಟೇ. ಸೊ ಅದನ್ನೆಲ್ಲ ಕಾರ್ಯ ಮುಗಿಸ್ಕೊಂಡು ಬೈರೇಗೌಡರ ಬಗ್ಗೆ ಒಂದು ನಮ್ಮ ಜಿಲ್ಲೆಯಲ್ಲಿ ಒಂದು ಭಾಳ ಒಂದು ಹೋರಾಟಗಾರ ಅಂತ, ರೈತರ ಪರವಾಗಿ ಕೆಲಸ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಸೊ ಅಭಿವೃದ್ಧಿ ಪರವಾಗಿ ಇವರು ಇದ್ದಾರೆ ಅಂಥೇಳಿ ಅವರು ಜನತಾ ಪರಿವಾರದ ನಿಂತವರು. ನಮ್ಮ ತಂದೆಯವರು ಜನತಾ ಪರಿವಾರದ ಪರವಾಗಿ ಇದ್ದಂಥವರಲ್ಲ. ಅವರ ಆಸಕ್ತಿನೂ ನಾನು ಗಮನ ಹರಿಸಿದ್ದೆ. ಅವರು ತುಂಬ ನೆಹರು ಬಗ್ಗೆ, ಗಾಂಧಿ ಬಗ್ಗೆ, ಈ ಥರದ್ದು ಅಂಬೇಡ್ಕರ್ ಇದನ್ನೆಲ್ಲ ಕೂಡ ಒಲವನ್ನು ಇದ್ದಂಥವ್ರು ಅವರು.
ಒಲವಿದ್ದವರು.